ಈಗ ದಿವಸ ಅಕ್ಕಿ ತೊಳಿತೀರಲ್ವ, ಮನೇಲಿ ಅಕ್ಕಿ ಬೇಳೆ ತೊಳೆದೇ ತೊಳಿತಾರೆ, ಸಾಂಬಾರು ಮಾಡೋಕ್ಕೆ ಅಕ್ಕಿ ಬೇಳೆ ತೊಳಿತಾರೆ. ಹಿಂದಿನ ಕಾಲದಲ್ಲೂ ಇದು ಬಂದಿದೆ, ಅಕ್ಕಿ ಆಮೇಲೆ ಬೇಳೆ ಬಂದಿದೆ. ಸೊ ಎಲ್ಲ ತೊಳೆದು ಬಿಟ್ಟು ಏನು ಮಾಡ್ತಿದ್ರಿ ನೀವು? ಗಿಡಕ್ಕೆ ಹಾಕ್ತಾಯಿದ್ರಿ, ಹೌದು ತಾನೆ? ಹಿಂದಿನ ಕಾಲದಲ್ಲಿ ನಿಮ್ಮ ಅಜ್ಜಿ ಕಾಲದಲ್ಲೂ ಅದನ್ನೇ ಮಾಡ್ಕೊಂಬಂದಿರೋದು. ಕಲ್ಗಚ್ಚು ನೀರು ಅಂತ ಹೇಳ್ತೀವಿ ನಾವು, ಈ ಹಸುಗಳಿಗೆ ಹಾಕ್ತಾರಲ್ಲ ಕಲ್ಗಚ್ಚು ನೀರು ಅಂತ ಹೇಳ್ತೀವಿ. ಅಕ್ಕಿ ಆಮೇಲೆ ಬೇಳದೆ ತೊಳೆದಿರೋ ನೀರನ್ನು ಒಂದು ಬಕೆಟಿಗೆ ಹಾಕಿಬಿಟ್ಟು ಪಕ್ಕಕ್ಕೆ ಎತ್ತಿಟ್ಬಿಡಿ. ಇದನ್ನು ನೀವೇನು ದಿವಸ ತೊಳಿತೀರ ಅದರೊಳಗೆ ಹಾಕ್ತಾ ಹೋಗಿ. It has to ferment, ಅಂದರೆ ಹುಳಿ ಅಂಶ ಬರಬೇಕು. ಇದು ಒಂದು ವಾರ ಆಗ್ತಾ ಇದ್ದಂಗೆ ಹುಳಿ ಬಂದುಬಿಟ್ಟಿರುತ್ತೆ. ಅದನ್ನು ಡೈಲ್ಯೂಟ್ ಮಾಡು ಹಾಕ್ಬೋದು, ನೀವು ಹಾಗೇನೂ ಹಾಕ್ಬೋದು. ಅದರೊಳಗೆ ನಿಮಗೆ ತುಂಬ ಸ್ಟಾರ್ಚ್ ಇರುತ್ತೆ, ಅಕ್ಕಿ ಆಮೇಲೆ ಬೇಳೆಯಲ್ಲಿ ಸ್ಟಾರ್ಚ್ ಇರೋದ್ರಿಂದ ನಿಮ್ಮ ಗಿಡಗಳಿಗೆ it is an another nutrition. Okay, so first nutrition. ಎರಡನೇದು, ಇನ್ನೊಂದು, ನಿಮಗೆ ಮನೆಯಲ್ಲಿ ಎಲ್ಲರೂ ಬಾಳೆಹಣ್ಣು ತಿಂತೀರಲ್ವ, ಆ ಪಚ್ಚ ಬಾಳೆಹಣ್ಣು ಏಲಕ್ಕಿ ಬಾಳೆಹಣ್ಣು ಒಂದು 30ರಿಂದ 40 ಬಾಳೆಹಣ್ಣನ್ನ ದಿವಸ ಒಟ್ಟು ಹಾಕ್ಕೊಳ್ತಾ ಬನ್ನಿ. ಒಂದು ಕವರಲ್ಲಿ ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡಿ, ಆಯಿತಾ? ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡಿ. ಒಂದು 30ರಿಂದ 40 ಬಾಳೆಹಣ್ಣು ಸಿಪ್ಪೆ ಆದಾಗ ಏನು 3 ಲೀಟ್ರ್ ನೀರು. This one we call it as banana peel tea. ಯಾಕಂದರೆ ಬಾಳೆಹಣ್ಣಲ್ಲಿ ಪೊಟ್ಯಾಶ್ ಜಾಸ್ತಿ ಇರೋದ್ರಿಂದ ಗಿಡಗಳಿಗೆ ಒಳ್ಳೆಯದು. ಓಕೆ, ಸೊ ಇದಕ್ಕೆ ಏನು ಮಾಡ್ತೀರಾ, ಒಂದು 30ರಿಂದ 40 ನೀವು ಬಾಳೆಹಣ್ಣು ಸಿಪ್ಪೆ, ಆಮೇಲೆ ಒಂದು ಸಣ್ಣ ತುಂಡಾಗೋಷ್ಟು ಬೆಲ್ಲ, 3 ಲೀಟ್ರು ನೀರು ಅಷ್ಟೆ. ಇದು ಒಂದು 5 ದಿವಸ ಬಿಟ್ಬಿಡಿ. ಹಾಗೆ ಮೇಲ್ಗಡೆ ವೈಟ್ ಲೇಯರ್ ಬಂದಿರುತ್ತೆ. ಬಾಳೆಹಣ್ಣು ಸಿಪ್ಪೆ ಚೆನ್ನಾಗಿ ಹಿಂಡಿಬಿಟ್ಟು ಗೊಬ್ಬರಕ್ಕೆ ಹಾಕ್ಬಿಡಿ, ಏರೋಬಿಕ್ ಕಾಂಪೋಸ್ಟಿಂಗಿಗೆ ಹಾಕ್ಬಿಡಿ. ಈ ನೀರನ್ನು 1:6 ರೇಷಿಯೋ ಅಲ್ಲಿ you can spray to plants and you can also add it to your soil. This is another tea. ಇನ್ನೊಂದು ಹೇಳ್ಕೊಡ್ತೀನಿ, ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ತೀರಾ? ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಒಟ್ಟಾಕಿ ಒಂದು 3-4 ದಿವಸದ್ದೆಲ್ಲ ಒಟ್ಟಾಕಿ ಒಂದು ಕಡೆ ಒಂದಿಷ್ಟು ಈರುಳ್ಳಿ ಸಿಪ್ಪೆ ಆಗುತ್ತೆ. ಇಲ್ಲ ಅಂದರೆ ನೀವು ಅಂಗಡಿಗೆ ಹೋಗ್ಬಿಟ್ಟು ಯಾವುದೋ ಒಂದು ತರಕಾರಿ ಕೇಳಿಬಿಟ್ಟು ಆಮೇಲೆ ಇದು ಒಂದು ಸ್ವಲ್ಪ ಸಿಪ್ಪೆಗಳು ನೀವು ಕೇಳಿದ್ರೆ ಅಂಗಡಿ ಅವ್ನು ಧಾರಾಳವಾಗಿ ಕಸಕ್ಕೆ ಎಸೆಯೋ ಬದಲು ನಿಮ್ಗಳು ಕೊಡ್ತಾರೆ. ಸೊ ಈರುಳ್ಳಿ ಸಿಪ್ಪೆ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಇದನ್ನೆಲ್ಲ ಒಟ್ಟಿಗೆ ಹಾಕ್ಕೊಳ್ಳಿ. ಆಮೇಲೆ ಏನು ಮಾಡಿ, ಇದನ್ನು ನೀವು ಒಂದು 3 ಲೀಟ್ರ್ ನೀರಿಗೆ ಹಾಕಿ. ಇದರೊಳಗೆ ಪೊಟ್ಯಾಶ್ ಇರುತ್ತೆ, I mean ಇದು ಮ್ಯಾಗ್ನೀಷಿಯಮ್ ಇರುತ್ತೆ, ಸಲ್ಫರ್ ಇರುತ್ತೆ ಇದರೊಳಗೆ. ಸೊ ನಾವು ಏನೇ ಕಡಿಮೆ ಆದ್ರೂ ಯಾವ್ದ್ಯಾವುದೋ ಮಾತ್ರೆಗಳು ತೊಗೊಳ್ತೀವಲ್ಲ, ಅದೇ ಥರ ಮನೆಯಲ್ಲಿ ನಿಮ್ಮ ಅಡುಗೆ ಮನೆಯಲ್ಲಿ ಏನೇನಿರುತ್ತೆ ಇದನ್ನೇ ಬಳಕೆ ಮಾಡಿಕೊಂಡು ನೀವು ನ್ಯೂಟ್ರಿಷನ್ ನಿಮ್ಮ ಪ್ಲ್ಯಾಂಟ್ಸಿಗೆ ಕೊಡ್ಬೋದು, ಸಾಯಿಲ್ಗೂ ಹಾಕ್ಬೋದು, ಸ್ಪ್ರೇ ಕೂಡ ಮಾಡ್ಬೋದು. ಇದಕ್ಕೆ ನೀವು ಒಂದು 3 ಲೀಟ್ರ್ ನೀರಿಗೆ ಇದು ಹಾಕಿಬಿಟ್ಟು ಬರೀ 3 ದಿವಸ, ಜಾಸ್ತಿ ದಿವಸ ಇಡಬೇಡಿ, ಕೊಳ್ತಿರೋ ವಾಸನೆ ಬರುತ್ತೆ. ಇದು ಏನು ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆನ ತೆಗೆದುಬಿಟ್ಟು ಗೊಬ್ಬರಕ್ಕೆ ಹಾಕಿ ಇದನ್ನು ನೀರು same thing, same procedure 1:6. So spray ಮಾಡ್ಬೋದು, ಸಾಯಿಲ್ಗೆ ಹಾಕ್ಬೋದು. ಸೊ ಈ 4 ಹೇಳ್ಕೊಟ್ಟಿದ್ದೀನಿ ನಿಮಗೆ ನ್ಯೂಟ್ರಿಷನ್. ಪೆಸ್ಟ್ ಕಂಟ್ರೋಲಿಂಗಿಗೂ ಇದನ್ನೇ ನೀವು ಸ್ಪ್ರೇನೂ ಮಾಡ್ಬೋದು. ಸಪೋಸಿಂಗ್ ಬೇರೆ ಸ್ಪ್ರೇ <coughs> ಇದು ಬೇಕು ಅಂತಂದರೆ 3G ಅಂತೀವಿ ನಾವು. This is for pest controlling. 3G ಅಂತ ಹೇಳ್ತೀವಿ. 3G ಅಂದರೆ ginger, garlic and green chillies. ಎಲ್ಲನೂ ಒಂಚೂರು ಸ್ವಲ್ಪ ಪ್ರಮಾಣದಲ್ಲಿ ನೀವು, ಅಂದರೆ 1 ಇಂಚು ಶುಂಠಿ, ಒಂದು 4-5 ಹಸಿಮೆಣಸಿನ್ಕಾಯಿ, ಒಂಚೂರು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಜಿಂಜರ್, ಗಾರ್ಲಿಕ್, ಹಾಂ ಓಕೆ, ಹಸಿಮೆಣಸು. ಸೊ ಇದಿಷ್ಟನ್ನು ಗಾರ್ಲಿಕಲ್ಲಿ ಪಂಜೆಂಟ್ ಸ್ಮೆಲ್ ಕೊಡುತ್ತೆ, ಪೆಸ್ಟ್ಗಳಿಗೆ ಇಷ್ಟ ಇಲ್ಲ. ಆಮೇಲೆ ಇದು ಖಾರ ಇರುತ್ತೆ. ಸೊ ಇದನ್ನೆಲ್ಲ ನೀವು ಗ್ರೈಂಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿಡಿ, ಒಂದು 2 to 3 hours ಆದಮೇಲೆ ಅದನ್ನ ಡೈಲ್ಯೂಟ್ ಮಾಡಿಬಿಟ್ಟು ನೀವು ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಇದನ್ನು spraying you should remember, either do it early morning or late after, I mean late evening. ಯಾಕಂದರೆ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ, ಆವಾಗ ಹಾಕಿದ್ರೆ ಮಾತ್ರ ನೀವು ಅದು ಎಳ್ಕೊಳ್ಳುತ್ತೆ, ಇಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ. ಒಂದು ಇದು ಸ್ಪ್ರೇಯಿಂಗ್ಗೆ. ಇನ್ನೊಂದು ನೀಮ್ ಆಯಿಲ್. ನೀಮ್ ಆಯಿಲ್ ಬರೀ ಒಂದು 5 ml, 5 ml ಹಾಕಿ 1 ಲೀಟ್ರ್ ನೀರಿಗೆ ಹಾಕಿ ಒಂಚೂರು ಶ್ಯಾಂಪು, ಯೂಶಲಿ ಶ್ಯಾಂಪು ಅಥವಾ ಸೋಪಿನ ಪುಡಿ ಹಾಕ್ತಿದ್ರು, ನಾನು ಅದನ್ನು ಬಳಕೆ ಮಾಡಲ್ಲ. ಇದು ನೋಡಿ, ಇದು ಅಂಟ್ವಾಳಕಾಯಿ ನೀವು ನೋಡಿದ್ದೀರಾ? ಅಂಟ್ವಾಳ ರೀಟಾ ಅಂತಾರೆ ಅಂಟ್ವಾಳಕಾಯಿ. ಅಂಟ್ವಾಳಕಾಯಿನ ನೀವು ನೀರಿಗೆ ಹಾಕಿ ಒಂದು ಮುಷ್ಟಿಯಾಗಷ್ಟು ಅಂಟ್ವಾಳಕಾಯಿ ಹಾಕಿಬಿಟ್ಟು ನೀರನ್ನ ಕುದಿಸಿ, ಕುದಿಸಾದ್ಮೇಲೆ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ದಪ್ಪ ಇರುವಂಥ ಅಂಟ್ವಾಳಕಾಯಿ ರಸ ಇದೆಯಲ್ಲ, ಒಂದು ಬಾಟ್ಲ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಆಮೇಲೆ ಯಾವಾಗ ಬೇಕೋ ಒಂದು ಚೂರು ಚೂರು ಆ್ಯಡ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡ್ಬೋದು, ನೀಮ್ ಆಯಿಲ್ನ ಸ್ಪ್ರೇ ಮಾಡ್ಬೋದು. ಅಂಟ್ವಾಳಕಾಯ್ದು ಹಾಗೇನೂ ನೀವು 1:6 ಇದು ಮಾಡಿಬಿಟ್ಟು ಸ್ಪ್ರೇ ಮಾಡ್ಬೋದು. ಇದು ಯಾವುದಕ್ಕೆ? ಪೆಸ್ಟ್ಗೆ ಆಯಿತಾ. ಇನ್ನೊಂದು ಅರಿಶಿನ, 1 ಲೀಟ್ರ್ ನೀವು ನೀರು ತೊಗೊಳ್ಳಿ, ನೀರು ಕುದಿಯೋಕೆ ಇಟ್ಕೊಳ್ಳಿ, 1 ಚಮಚ ಅರಿಶಿನ ಹಾಕಿ, ಒಂದು 5 ರಿಂದ 6 ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ, ಆಮೇಲೆ ಅದು ಚೆನ್ನಾಗಿ ಕುದ್ದಾದಮೇಲೆ ಅದು ತಣಿಯೋದಕ್ಕೆ ಬಿಡಿ. ಆಮೇಲೆ ತಣ್ಣದಾದಮೇಲೆ ಸೋಸ್ಬಿಟ್ಟು ಅಗೇನ್ 1:6 ಒಂದು ಬಾಟ್ಲಿಗೆ ಹಾಕಿಟ್ಕೊಂಡು 3-4 ದಿವಸ ಸ್ಪ್ರೇ ಮಾಡ್ಬೋದು. ಆಮೇಲೆ ನಾನು ನಿಮಗೆ ಮಜ್ಜಿಗೆ ಹೇಳಿದೆ, ಮಜ್ಜಿಗೆಯಲ್ಲಿ ಮೈಕ್ರೋಬ್ಸ್ ಇರೋದ್ರಿಂದ ಈ ಟೊಮೆಟೊ ಪ್ಲ್ಯಾಂಟು, ಬೀನ್ಸ್ ಪ್ಲ್ಯಾಂಟು ಇಂಥದಕ್ಕೆ ನೀವು ಡೈಲ್ಯೂಟ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ಬೋದು. ಟೊಮೆಟೊ ಪ್ಲ್ಯಾಂಟ್ಗೆ ಆಮೇಲೆ ಇದಕ್ಕೆ ಯಾವುದು beans plant, they are very very sensitive. ದಯವಿಟ್ಟು ನೀವು ಇದನ್ನು ಮಜ್ಜಿಗೆನೇ ಎಷ್ಟಾಯಿತೋ ಅಷ್ಟು ಸ್ಪ್ರೇ ಮಾಡ್ಬೋದು. ಅಂದರೆ ಹುಳಿ ಬಂದಿರುವಂಥ ಮಜ್ಜಿಗೆನ ಇದನ್ನ ಡೈಲ್ಯೂಟ್ 1:6 ರೇಷಿಯೋ ಡೈಲ್ಯೂಟ್ ಮಾಡಿ you can spray it. ಕೆಲವೊಂದು ಗಿಡಗಳಲ್ಲಿ ಮೊಗ್ಗಿರುತ್ತೆ, ಅರಳೋದೇ ಇಲ್ಲ ಅನ್ನೋದು ತುಂಬ ಜನಕ್ಕೆ ಅದೊಂದು ಕಾರಣ ಆಗಿರ್ಬೋದು. ಅದಕ್ಕೆ ಮಜ್ಜಿಗೆಗೆ ಒಂಚೂರು ಇಂಗ್ ಹಾಕಿಬಿಟ್ಟು ಸ್ಪ್ರೇ ಮಾಡಿ, ಆವಾಗ ನೋಡಿ ಚೆನ್ನಾಗಿ ಅರಳಿಕೊಳ್ಳುತ್ತೆ. ಆಮೇಲೆ ಇವಾಗ ನಿಮ್ಮ ಯಾವುದೇ ಬದನೆಕಾಯಿ ಗಿಡ, ಆಮೇಲೆ ಏನಪ್ಪ ಹಸಿಮೆಣಸಿನ್ಕಾಯಿ ಗಿಡ, ಯಾವುದೇ ಗಿಡದಲ್ಲಿ ಹೂ ಕೂತಿ ಬಿದ್ದೋಗ್ತಾ ಇರುತ್ತಲ್ಲ ಕಾಯಿದು, ಅದಕ್ಕೆ ಇಂಗು ವಿತ್ ಮಜ್ಜಿಗೆ ಸ್ಪ್ರೇ ಮಾಡಿ ಕಚ್ಕೊಳ್ಳುತ್ತೆ, ಕಾಯಿ ಕಚ್ಕೊಳ್ಳುತ್ತೆ. ಸೊ ಇದಿಷ್ಟು ಸದ್ಯದಕ್ಕೆ ಹಾಕ್ಬೋದು. ದಾಳಿಂಬ್ರೆ ಉದುರೋಗತ್ತೆ ಅಂತಂದರೆ ನೀವೇನು ಮಾಡಿ, ಬಾಳೆಹಣ್ಣು ಕೊಳ್ತೋಗಿರೋ ಬಾಳೆಹಣ್ಣು ಇದೆಯಲ್ಲ, ಕೊಳ್ತೋಗಿರೋ ಬಾಳೆಹಣ್ಣು ನೀವೇನು ಮಾಡಿ, ಆ ಮಣ್ಣು ಒಂಚೂರು ತೆಗೀರಿ, ಮಣ್ಣು ತೆಗೆದ್ಬಿಟ್ಟು ಕೊಳ್ತೋಗಿರೋ ಬಾಳೆಹಣ್ಣು ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಪೊಟ್ಯಾಷಿಯಮ್ ಇರುತ್ತೆ, ಪೊಟ್ಯಾಷಿಯಮ್ ತುಂಬ ಅವಶ್ಯಕತೆ ಇದೆ ದಾಳಿಂಬೆ ಗಿಡಕ್ಕೆ. ಆಮೇಲೆ ಸ್ಪ್ರೇಯಿಂಗ್ ಮಾಡೋದಕ್ಕೆ ನೀವು ವಿನೆಗರ್ ಇರೋದಲ್ಲ, ವಿನೆಗರ್ 1 ಟೀ ಸ್ಪೂನ್ ವಿನೆಗರ್ನ 1 ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ಸ್ಪ್ರೇ ಮಾಡ್ತಾ ಹೋಗಿ. ಆಮೇಲೆ ಎಪ್ಸಮ್ ಸಾಲ್ಟ್ನ ಒಂಚೂರು ಒಂದು ಮಗ್ಗಿಗೆ ನೀರು ಹಾಕಿಬಿಟ್ಟು ಒಂಚೂರು ಎಪ್ಸಮ್ ಸಾಲ್ಟು ಗಿಡಕ್ಕೆ ಬುಡಕ್ಕೆ ಹಾಕ್ಬಿಡಿ. ನೀವು ನೋಡಿ, ಆಮೇಲೆ ನೋಡಿ.